Hi friends, welcome to my channel. ಹೇಗಿದೆ ಸ್ನೇಹಿತರೆ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಬುಧವಾರ, ಬೆಳಿಗ್ಗೆನೇ ಬೇಗನೆ ಎದ್ದು ರೊಟ್ಟಿ ಮಾಡೋಣ ಅಂತೇಳಿ ಸೊ ನೀರನ್ನ ಒಲೆ ಮೇಲೆ ಇಟ್ಟಿದ್ದೀನಿ, ಅದು ಕುದಿ ಬರಬೇಕು. ಒಂದು ಪಾತ್ರೆಗೆ ಜೋಳದ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಈಗ ರೊಟ್ಟಿಗೆ ಹಿಟ್ಟನ್ನು ಕಲಿಸ್ಕೊಬೇಕು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಕುದೀತಾ ಇರುವಂಥ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರೊಟ್ಟಿ ಹಿಟ್ಟನ್ನ ರೆಡಿ ಮಾಡ್ಕೋಬೇಕು. ಬೆ ಬುಧವಾರದ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಏನೆಲ್ಲ ಕೆಲಸ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಈ ಥರ ನಾವು ಹಿಟ್ಟನ್ನು ಕಲಿಸ್ಕೊಳೋದ್ರಿಂದ ಸ್ವಲ್ಪ ರಫಾಗಿ ಬರುತ್ತೆ ರೊಟ್ಟಿ. ತುಂಬ ಸಾಫ್ಟಾಗಿ ಕೆಲವೊಬ್ಬರು ಇಷ್ಟಪಡಲ್ಲ, ಅದಕ್ಕೆ ಈ ಥರನೇ ಕಲಿಸ್ಕೊಂಡ್ರೆ ಸ್ವಲ್ಪ ಸಾಫ್ಟು ಅಲ್ಲ, ಇತ್ಲಾಗೆ ತುಂಬ ರಫು ಅಲ್ಲ, ಒಂದೇ ಸಮನಾಗಿ ಇರುತ್ತೆ ರೊಟ್ಟಿ. ಕುದೀತಾ ಇರೋ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದು ಜೋಳದ ಹಿಟ್ಟು. ಇನ್ನೂ ಒಂದು ಮೆಥಡಲ್ಲಿ ಹಿಟ್ಟನ್ನು ಕಲಿಸ್ಕೊಬೋದು ನೋಡಿ. ಕೈಯಲ್ಲಿ ಒಂದು ಸಲ ಮುಟ್ಟಿ ನೋಡಿ ಅದು ಉಂಡೆ ಮಾಡೋಕ್ಕೆ ಬರುತ್ತಾ ಅಂತ ನೋಡ್ತಾ ಇದ್ದೀನಿ. ಇದನ್ನು ಒಂದು ಕಡೆ ಎತ್ತಿಟ್ಬಿಟ್ಟು ಈಗ ಪಲ್ಯ ಮಾಡೋದಕ್ಕೆ ಎಲ್ಲನೂ ಹೆಚ್ಚಿಟ್ಕೊತೀನಿ. ನಾನು ಈರುಳ್ಳಿ ಪಲ್ಯ ಮಾಡೋಣ ಅಂತೇಳ್ಬಿಟ್ಟು ನೋಡಿ ಇಲ್ಲಿ ಈಳಿಗೆ ಮಣೀಲಿ ಈರುಳ್ಳಿನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಆರು ಟೊಮೆಟೊ ತೊಗೊಂಡಿದ್ದೀನಿ, ಇದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೋಬೇಕು. ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ ಈರುಳ್ಳಿ ಪಲ್ಯ. ಎಲ್ಲ ಹೆಚ್ಚಿಟ್ಕೊಂಡು ಈರುಳ್ಳಿ ಪಲ್ಯಕ್ಕೆ ಒಗ್ಗರಣೆ ಕೂಡ ಹಾಕ್ಕೊಂಡೆ. ರೊಟ್ಟಿ ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು, ಅದು ಸ್ವಲ್ಪ ತಣ್ಣಗಾಗಬೇಕು. ಅದಕ್ಕೆ ನಾನು ಅಷ್ಟೊತ್ತಿಗೆ ಪಲ್ಯನ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಕೊನೆಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈರುಳ್ಳಿ ಪಲ್ಯ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ರೊಟ್ಟಿಗೂ ಮಾಡ್ಕೊಬೋದು, ಚಪಾತಿಗೆ, ದೋಸೆ ಕೂಡ ಮಾಡ್ಕೊಬೋದು, ನೆಕ್ಸ್ಟ್ ಪೂರಿಗೂ ಕೂಡ ಚೆನ್ನಾಗಿರುತ್ತೆ ಇದು. ಈರುಳ್ಳಿ ಪಲ್ಯಕ್ಕೆ ಸ್ವಲ್ಪ ಟೊಮೆಟೊನ ಜಾಸ್ತಿ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಚಪಾತಿ ಮಾಡ್ಕೊತೀನಿ. ಸಾರಿ, ಚಪಾತಿ ಅಲ್ಲ, ರೊಟ್ಟಿ.
ಒಂದು ಕಡೆ ಈರುಳ್ಳಿ ಪಲ್ಯ ರೆಡಿಯಾಗಿದೆ. ಈಗ ಹಂಚು ಕೂಡ ಇಟ್ಟಿದ್ದೀನಿ. ಈಗ ನೋಡಿ, ಹಿಟ್ಟು ಕೂಡ ಕೈಯಲ್ಲಿ ಮುಟ್ಬೋದು ಅಷ್ಟು ಬೆಚ್ಚಗಿದೆ. ಈಗ ಚೆನ್ನಾಗಿ ನೀಟಾಗಿ ನಾದ್ಕೊತೀನಿ ನಾನು. ನಾವು ಎಷ್ಟು ನೀಟಾಗಿ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ನಾನು ಯಾವುದ್ರ ಮೇಲೂ ನಾದ್ಕೊತಿಲ್ಲ, ಇದೇ ಪಾತ್ರೆಯಲ್ಲೇ ನಾದ್ಕೊತೀನಿ ನೀಟಾಗೆ. ನೀಟಾಗಿ ನಾದ್ಕೊಂಬಿಟ್ಟು ಒಂದು ಸಲ ಮಣಿ ಮೇಲೆ ಈ ಥರ ಇನ್ನೊಂದು ಸಲ ನಾದ್ಕೊತೀನಿ. ನಾದ್ಕೊಂಡು ಸ್ವಲ್ಪ ಉಂಡೆ ಮಾಡಿಕೊಂಡು ಈ ಥರ ಕೈಯಲ್ಲಿ ಸ್ವಲ್ಪ ರೌಂಡ್ ಶೇಪ್ ಬರೋವರೆಗೂ ತಟ್ಕೊತೀನಿ. ಆಮೇಲೆ ನಾನು ಪೈಪಲ್ಲಿ ಲಟ್ಟಿಸ್ಕೊತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಕೈಯಲ್ಲಿ ತಟ್ಟೋಕೆ ಕಷ್ಟ ಅಂದರೆ ಈ ಥರ ಮಾಡ್ಕೊಳ್ಳಿ. ಒಂದು ಸಲ ಶೇಪಾಗಿ ಕೈಯಾಗೆಲ್ಲ ತಟ್ಕೊಂಡ್ಬಿಟ್ಟು ನೋಡಿ, ನಾನು ಈ ಥರ ಪೈಪಲ್ಲಿ ನೀಟಾಗಿ ನಾ ಲಟ್ಟಿಸ್ಕೊತೀನಿ. ತುಂಬ ತೆಳುವಾಗಿ ತುಂಬಾ ಚೆನ್ನಾಗಿ ಬರುತ್ತೆ ರೊಟ್ಟಿ. ಈಗ ನೋಡಿ, ಹಂಚು ಕೂಡ ಕಾದಿತ್ತು. ಒಂದು ಕಡೆ ನೀಟಾಗಿ ಬೇಯಿಸ್ಕೊಂಬಿಟ್ಟು ಅದು ಬೆಂದಿದೆಯಾ ಅಂತ ನೋಡಿ. ಈಗ ಒಂದು ಕಾಟನ್ ಬಟ್ಟೆಲಿ ನೀರನ್ನ ನೀಟಾಗಿ ಹಚ್ಚಬೇಕು ರೊಟ್ಟಿಗೆ.
ನಾವು ತಿನ್ನಕ ಏನು ಊಟ?
ಈಗ ಇನ್ನೊಂದು ಕಡೆಯೂ ನೀಟಾಗಿ ಬೇಯಿಸ್ಕೋಬೇಕು. ಬೆಳಿಗ್ಗೆ ರೊಟ್ಟಿ ಮತ್ತು ಪಲ್ಯ ಎಲ್ಲನೂ ತಿಂದಾಯಿತು. ನೋಡಿ, ಹೆಸ್ರು ಕಾಳು ಮತ್ತು ಕಡಲೆ ಬೀಜನ ನೆನೆಗಾಕಿದ್ದೆ, ಸ್ವಲ್ಪ ಸಲಾಡ್ ಥರ ಮಾಡೋಣ ಅಂತ ಹೇಳ್ಬಿಟ್ಟು. ಅದಿನ್ನೂ ಮೊಳಕೆನೇ ಬಂದಿರಲಿಲ್ಲ, ಅದಕ್ಕೆ ನಾನು ಎತ್ತಿಡ್ತಾ ಇದ್ದೀನಿ, ಮಧ್ಯಾಹ್ನ ಏನಾದರೂ ಮಾಡ್ಕೊಂಡ್ರೆ ಆಗುತ್ತೆ ಅಂತೇಳಿ.
ಹ್ಮ್ ಅಮ್ಮ
ರೊಟ್ಟಿ ಕೂಡ ಅಷ್ಟೊತ್ತಿಗೆ ಬೇಯಿತು.
ಮತ್ತೆ
ಸೊ ಚಿತ್ರಾನ್ನ, ಪುಳಿಯೋಗರೆ ಎಲ್ಲ ಆಗಿಬಿಟ್ರೆ ಒಟ್ಟಿಗೆ ತಿಂತಾರೆ. ಇದಾದರೆ ರೊಟ್ಟಿ ಚಪಾತಿ ಏನಾದರೂ ಮಾಡಿದ್ರೆ ರೆಡಿ ಮಾಡಿಕೊಟ್ಟಾಗೆ ತಿಂತಾ ಇರ್ತಾರೆ. ಸೊ ಎಲ್ರಿಗೂ ಕೊಟ್ಬಿಟ್ಟು ನಾನು ಕೂಡ ತಿಂದ್ಬಿಟ್ಟು, ಸೊ ಮಧ್ಯಾಹ್ನ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮಾಡ್ಕೋಬೇಕು. ಸೊ ಹುಣಸೆ ಹಣ್ಣನ್ನು ಮರದಲ್ಲಿ ಬಡ್ಕೊಂಬಂದಿದ್ರು ತೋಟದಿಂದ, ಸೊ ಮನೆಗೆ ಅಂತ ಅದನ್ನು ಒಣಗಾಕಿದ್ದೀನಿ. ಹೊರಗಡೆ ತುಂಬ ಬಿಸಿಲಿತ್ತು. ನಾನು ಮಕ್ಕಳು ಎಲ್ಲ ಕುತ್ಕೊಂಡು, ಮನೆಯೆಲ್ಲರೂ ಕೂಡ ಕುತ್ಕೊಂಡು ಜಜ್ಜುತ್ತಾ ಇದ್ವಿ. ಅದನ್ನು ಬೀಜ ಮತ್ತು ಅದರಲ್ಲಿರೋ ನಾರು ಎಲ್ಲ ಸಪ್ರೇಟ್ ಮಾಡಬೇಕಲ್ವ, ಒಂದು ವರ್ಷದವರೆಗೂ ನೀಟಾಗಿ ಎತ್ತಿಟ್ಕೋಬೇಕು. ಹಳ್ಳಿ ಕಡೆ ಎಲ್ಲ ಇದೇ ರೀತಿ ಜಜ್ಜಿ ಎತ್ತಿಟ್ಕೊತೀವಿ. ಸೊ ಮಾರ್ಕೆಟಿಂದ ಏನು ತರೋದಿಲ್ಲ ಹುಣಸೆ ಹಣ್ಣನ್ನು. ಸೊ ನಮ್ಮದೇ ತೋಟದಿಂದ, ನಮ್ಮದೇ ಮರ ಇದೆ ಅಲ್ಲಿ, ಅಲ್ಲಿಂದ ಬಡ್ಕೊಂಬಂದಿದ್ರು.
ಇದರಲ್ಲಿ ನಾರು ಬೀಜ ಎಲ್ಲನೂ ಕೂಡ ಸಪ್ರೇಟ್ ಮಾಡಿಬಿಟ್ಟು ಎಲ್ಲ ನೀಟಾಗಿ ಒಂದು ಬಾಕ್ಸ್ಗೆ ತುಂಬಿಟ್ಕೊತೀನಿ. ಒಂದು ವರ್ಷದ ತನಕ ಇರುತ್ತೆ. ಅದಕ್ಕೆ ನೀಟಾಗೆಲ್ಲನೂ ತಕ್ಕೊಂಡು ಇಟ್ಕೊಬೇಕು. ಈ ಹುಣ್ಸೆಹಣ್ಣನ್ನ ರೆಡಿ ಮಾಡಿ ಇಟ್ಕೊಳೋದೇ ಎರಡು ದಿನ ಆಯಿತು ನನಗೆ ಟೈಮು. ಆದರೆ ಮನೆಯದೇ ಅಲ್ವಾ, ನಿಧಾನಕ್ಕೆ ಚೆಚ್ಕೊಂಡ್ರಾಗುತ್ತೆ ಅಂತ ನಿಧಾನಕ್ಕೆ ಚೆಚ್ತಾ ಕೂತ್ಕೊಂಡಿದ್ವಿ, ಹರಟೆ ಹೊಡಿತಾ. ಸೊ ಬೆಳಿಗ್ಗೆ ರೊಟ್ಟಿ ಮಾಡಿದ್ದೆ, ರೊಟ್ಟಿ ಪಲ್ಯ ಮಾಡಿದ್ದೆ. ಮಧ್ಯಾಹ್ನ ಏನು ಬೇಡ ಅಂತ ಹೇಳ್ಬಿಟ್ಟಿದ್ರು. ರೊಟ್ಟಿ ಕೂಡ ಇತ್ತು, ಪಲ್ಯ ಇತ್ತು, ಅದು ಕೂಡ ಬೇಡ ನನಗೆ, ಬಿಸಿಲಲ್ಲಿ ರೊಟ್ಟಿನ ತಿಂದ್ಬಿಟ್ಟು ಬರೀ ನೀರು ಕುಡಿಸಿದ್ದೇ ಆಯಿತು. ಅದಕ್ಕೆ ಸ್ವಲ್ಪ ಚುರುಮುರಿ ಮಾಡೋಣ ಅಂತ ಹೋದ್ವಿ. ಸೊ ಮಂಡಕ್ಕಿ ಇತ್ತು, ಅದಕ್ಕೆ ನಾವು ಹಸಿ ಚುರುಮುರಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೊತಾ ಇದ್ದೆ. ಟೊಮೆಟೊ, ಈರುಳ್ಳಿ, ಕ್ಯಾರೆಟ್ನ ತುರಿದಿಟ್ಕೊಂಡಿದ್ವಿ. ಚೆನ್ನಾಗಿರುತ್ತೆ, ಈವ್ನಿಂಗು ಸ್ನ್ಯಾಕ್ಸ್ ಕೂಡ ಮಾಡ್ಕೊಬೋದು. ಸೊ ಚುರ್ಮುರಿನ ಈರುಳ್ಳಿ, ಕ್ಯಾರೆಟ್ ಎಲ್ಲದು ಹಾಕಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಹಸಿ ಚುರ್ಮುರಿ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ನಾನು ಎರಡೆರಡು ಭಾಗನ ಕಟ್ ಮಾಡಿ ಇಟ್ಕೊಂಡು, ಸೊ ಒಂದು ಕಟ್ಟಿಂಗ್ ಮಿಷಿನ್ ಇದೆ, ಅದರಲ್ಲಿ ಕಟ್ ಮಾಡಿ ಇಟ್ಕೊತೀನಿ, ಬೇಗ ಬೇಗ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ಕೂಡ ಬರುತ್ತೆ. ಅದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು ಅಂದಾಗೆಲ್ಲ ಇದೇ ರೀತಿ ಕಟ್ ಮಾಡ್ಕೊಂಡ್ಬಿಡ್ತೀವಿ. ಟೊಮೆಟೊ ಕೂಡ ಅಷ್ಟೇ, ಎರಡೆರಡು ಭಾಗ ಮಾಡಿಟ್ಕೊಂಡ್ರೆ ಬೇಗ ಆಗುತ್ತೆ. ಈಗ ಕ್ಯಾರೆಟ್ ಕೂಡ ತುರಿದಿದ್ದಾಯಿತು. ನೋಡಿ, ಮಂಡಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಮಿಕ್ಚರ್ ತೊಗೊಂಡಿದ್ದೀನಿ, ಅದು ಕಡಲೆ ಬೀಜ ಕೂಡ ಮಿಕ್ಸ್ ಇದೆ. ಮಂಡಕ್ಕಿ ಗರಿ ಗರಿಯಾಗಿರಬೇಕು, ತುಂಬ ಮೆತ್ತಗಿದ್ರೆ ಚೆನ್ನಾಗಿರೋದಿಲ್ಲ. ಇದಕ್ಕೆ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಆಮೇಲೆ ಮಿಕ್ಚರ್ನ ಸೇರಿಸ್ತಾ ಇದ್ದೀನಿ. ಆಮೇಲೆ ಕ್ಯಾರೆಟ್ ತುರಿ, ಟೊಮೆಟೊ ಹಾಗೆ ಈರುಳ್ಳಿ ಸೇರಿಸ್ಬಿಟ್ಟು ಇದಕ್ಕೆ ಒಂದು ಸ್ಪೂನಷ್ಟು ಆಯಿಲ್ನ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಒಂದು ಸಲ ಚುರುಮುರಿ ರೆಡಿ ಆಯಿತು. ಇದು ಆವಾಗಲೇ ಮಾಡಿ ತಿನ್ನಬೇಕು, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ, ಗರಿ ಗರಿಯಾಗಿರುತ್ತೆ ಆವಾಗಲೇ ಮಾಡಿ ತಿಂದರೆ. ಎಲ್ಲರೂ ಮಾಡಿಕೊಂಡು ಮಧ್ಯಾಹ್ನ ಊಟ ಏನು ಮುಗೀತು, ಇನ್ನೇನು ಇಷ್ಟು ತಿನ್ನೋದಕ್ಕೆ ಸಾಕಾಗೋಯ್ತು, ಇಷ್ಟಕ್ಕೆ ಹೊಟ್ಟೆ ತುಂಬ್ದಂಗಾಯಿತು. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.